ವಹಿಸ್ಬೇಕಂತ ಇವಾಗ ತಿಳಿಯೋಣ. ಆಂಜಿಯೋಗ್ರಾಮ್ ಮತ್ತು ಆಂಜಿಯೋಪ್ಲಾಸ್ಟಿ ತೊಡೆಯಲ್ಲಾಗಿರಲಿ ಅಥವಾ ಕೈಯಲ್ಲಾಗಿರಲಿ ಮೊದಲೆರಡು ದಿನ ಒತ್ತಡ ಬೀಳದಂತೆ ಕಾಪಾಡಿಕೊಳ್ಳುವುದು ತುಂಬ ಮುಖ್ಯ. ಶ್ರಮದಾಯಕ ಕೆಲಸಗಳಾದ 1 ಕೆಜಿಗಿಂತ ಅಧಿಕ ಭಾರ ಎತ್ತೋದು, ಅಂದರೆ ನೀರು ತುಂಬಿರೋ ಬಕೆಟ್, ಮಕ್ಕಳನ್ನ ಎತ್ತೋದು, ದಿನಸಿ ಬ್ಯಾಗನ್ನ ಎತ್ತೋದು, ಕೈಯಿಂದ ಬಟ್ಟೆ ಒಗೆಯೋದು, ಕಠಿಣವಾದ ವ್ಯಾಯಾಮ ಮಾಡೋದು, ತೂಕದ ಬಾಗಿಲನ್ನು ಎಳೆಯುವುದು ಅಥವಾ ತಳ್ಳುವುದು, ಗಾಡಿಯನ್ನು ಎಳೆಯುವುದು ಅಥವಾ ತಳ್ಳುವುದು, ಇಂತಹ ಯಾವುದೇ ಶ್ರಮದಾಯಕ ಕೆಲಸಗಳನ್ನು ಮೊದಲ 3 ದಿನಗಳು ದಯವಿಟ್ಟು ಮಾಡಬೇಡಿ. ಆಂಜಿಯೋಗ್ರಾಮ್ ಮತ್ತು ಆಂಜಿಯೋಪ್ಲಾಸ್ಟಿ ಆದ ಮೊದಲೆರಡು ದಿನ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಆಗೋದು ಸಹಜ. ಆದರೆ ಮುಖ್ಯವಾದ ವಿಷಯ ಜ್ಞಾಪಕ ಇಟ್ಕೋಬೇಕೇನಂತ ಹೇಳಿದ್ರೆ, ಈ ಸಮಯದಲ್ಲಿ ವ್ಯಕ್ತಿಯು ಸಂಡಾಸಿಗೆ ಹೋಗುವಾಗ ತುಂಬ ಒತ್ತಡ ಹಾಕಬಾರ್ದು. ಮಲಬದ್ಧತೆ ಮುಂದುವರೆದ್ರೆ ದಯವಿಟ್ಟು ಡಾಕ್ಟರ್ನ ಕಾಣಿರಿ.
ಕೇಳಿಸ್ಕೊಂಡ್ರಾ? ನೋಡಿ, ಇಲ್ಲಿ ನಾವು ಚೆಕಪಿಗೆ ಬಂದಾಗ ನಮ್ಮ ಡಾಕ್ಟ್ರು ಚೆಕ್ ಮಾಡ್ಬಿಟ್ಟು ನಮಗೆ ಏನು ಹೇಳ್ತಾರೆ? ಆಂಜಿಯೋಗ್ರಾಮ್ ಮಾಡ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀವಿ ಅಂತ ಹೇಳ್ತಾರಲ್ವಾ? ಸೊ ಆಂಜಿಯೋಗ್ರಾಮ್ ಅಂದ್ರೆ ಏನು ನಮಗೆ ಸ್ಟಾರ್ಟಿಂಗ್ ಗೊತ್ತಿರುತ್ತಾ? ಗೊತ್ತಿರಲ್ಲ. ನಾವೇನು ಅನ್ಕೊಂತೀವಿ, ಇದೇನು ಆಪ್ರೇಷನ್ ಏನೋ, ಕೊಯ್ದು ಬಿಡ್ತಾರೆ, ರಕ್ತ ಬರೆಸ್ತಾರೆ, ಮಧ್ಯನ ಇಂಜೆಕ್ಷನ್ ಕೊಡ್ತಾರೆ ಅಂತ ಅನ್ಕೊಂತೀವಿ. ಆದ್ರೆ ಇದು ಆಪರೇಷನ್ ಅಲ್ಲ. ಆಂಜಿಯೋಗ್ರಾಮ್ ಅನ್ನೋದು ಒಂದು ಸಣ್ಣ ಟೆಸ್ಟ್ ಆಗಿರುತ್ತೆ. ಹೇಗಿರುತ್ತೆ ಅಂದ್ರೆ ಸ್ಕ್ಯಾನಿಂಗ್ ರೂಪದಲ್ಲಿ ಇರುತ್ತೆ. ಸ್ವಲ್ಪ ಹತ್ರ ಹೋಗೋಣ, ಕಾಣಿಸಲ್ಲ. ನಿದ್ದೆ ಮಾಡ್ತಿದ್ದೀರಾ? ಒಂದು ಸ್ಕ್ಯಾನಿಂಗ್ ರೂಪದಲ್ಲಿ ಇರುತ್ತೆ. ಯಾಕೆ ಮಾಡ್ತಾರೆ ಈ ಟೆಸ್ಟ್ನ ಅಂದ್ರೆ, ನಮ್ಮ ಹೃದಯದಲ್ಲಿ ಏನ್ ತೊಂದರೆ ಆಗಿದೆ ಅಂತ ತಿಳ್ಕೊಳಕ್ಕೋಸ್ಕರ ಮಾಡ್ತಾರೆ. ಹೇಗ್ ಮಾಡ್ತಾರೆ? ನಮ್ಮ ಮನೇಲಿ ಎಲ್ಲರ ಮನೇಲಿ ಸಿಂಕ್ ಇರುತ್ತಲ್ವಾ, ನೀರಿನ ಸಿಂಕು, ಅದರಲ್ಲಿ ಕಸ ಕಡ್ಡಿ ಮಣ್ಣೆಲ್ಲ ಹೋಗ್ಬಿಟ್ಟು ಕಟ್ಕೊಂಡ್ಬಿಟ್ಟಿದೆ, ಬ್ಲಾಕ್ ಆಗಿದೆ. ಕ್ಲೀನ್ ಮಾಡ್ತೀವಲ್ವಾ ನಾವೆಲ್ಲರೂ ಸ್ಟಾರ್ಟಿಂಗು? ಹೇಗ್ ಕ್ಲೀನ್ ಮಾಡ್ತೀವಿ? ಕರೆಕ್ಟ್, ಕಡ್ಡಿ ಹಾಕಿನ ತಂತಿ ಹಾಕ್ಬಿಟ್ಟು ಚುಚ್ಬಿಟ್ಟು ಕ್ಲೀನ್ ಮಾಡ್ತೀವಿ ಸ್ಟಾರ್ಟಿಂಗ್ ಅಲ್ಲಿ ಅಲ್ವಾ? ಸೊ ಅದೇ ರೀತಿ ನಾವು ಇಲ್ಲಿ ನಿಮ್ಮ ಕೈಯಲ್ಲೆಲ್ಲ ಇಲ್ಲಿ ಇಂಜೆಕ್ಷನ್ ಹಾಕಿದಾರ ಸೂಜಿನ, ಇಲ್ಲಿ ಇಂಜೆಕ್ಷನ್ ಕೊಡಕ್ಕೋಸ್ಕರ. ಅದೇ ರೀತಿ ಸಣ್ಣ ಸೂಜಿನ ಇಲ್ಲಿ ಕೈ ಭಾಗದಿಂದ ಹಾಕ್ತಾರೆ, ಮಣಿಕಟ್ ಭಾಗದಿಂದ ಹಾಕ್ತಾರೆ. ಇಲ್ಲಿ ನಿಮಗೆ ನರ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ತೊಡೆ ಭಾಗದಿಂದ ಚುಚ್ತಾರೆ. ಅದ್ರ ಮುಖಾಂತರ ಒಂದು ವೈರ್ ಕಳಿಸ್ತಾರೆ. ವೈರ್ ಮುಂದ್ಗಡೆ ಒಂದು ಕ್ಯಾಮ್ರಾ ಇರುತ್ತೆ. ಆ ಕ್ಯಾಮ್ರಾನ ಅಲ್ಲಿರೋ ಇದೇ ರೀತಿ ಟಿವಿಗೆ ಅಟ್ಯಾಚ್ ಮಾಡಿರ್ತೀವಿ. ಆ ಪೈಪ್ ಮುಖಾಂತರ ನಿಧಾನವಾಗಿ ವೈರ್ ಕಳಿಸ್ತೀವಲ್ವಾ, ಅದನ್ನ ಎಲ್ಲಿಗೆ ಹೋಗುತ್ತೆ ಅಂದ್ರೆ ನಮ್ಮ ಹೃದಯದ ಹತ್ರ ಹೋಗುತ್ತೆ. ಅವಾಗ ನಮ್ಮ ಹೃದಯ ಅಲ್ಲಿರೋ ಟಿವಿಯಲ್ಲಿ ನೀಟಾಗಿ ಕಾಣಿಸುತ್ತೆ. ಡಾಕ್ಟರ್ ನೋಡ್ತಾರೆ ನಮ್ಮ ಹೃದಯದಲ್ಲಿ ಏನ್ ತೊಂದರೆ ಆಗಿದೆ, ಎಲ್ಲಿ ತೊಂದರೆ ಆಗಿದೆ, ಎಷ್ಟು ತೊಂದರೆ ಆಗಿದೆ, ಇಷ್ಟೇ ನೋಡೋದಕ್ಕೆ ನಾವು ಆಂಜಿಯೋಗ್ರಾಮ್ ಅಂತ ಹೇಳ್ತೀವಿ. ನೋಡ್ತೀವಿ, ಕಡಿಮೆ ಪ್ರಮಾಣದಲ್ಲಿ ಬ್ಲಾಕೇಜ್ ಇತ್ತಂದ್ರೆ ಏನ್ ಹೇಳ್ತೀವಿ? ಮಾತ್ರೆಗಳೆಲ್ಲ ನಿಮ್ ಕಾಯಿಲೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಮಾತ್ರೆ ಕೊಟ್ಬಿಟ್ಟು ಮನೆಗೆ ಕಳಿಸ್ತೀವಿ. ಜಾಸ್ತಿ ಪ್ರಮಾಣದಲ್ಲಿ ಬ್ಲಾಕೇಜ್ ಇತ್ತಂದ್ರೆ ಏನ್ ಹೇಳ್ತೀವಿ? ಸ್ಟೆಂಟ್ ಹಾಕ್ಬೇಕು ನಿಮಗೆ ಅಂತ ಹೇಳ್ತೀವಲ್ವಾ? ಹಾಗಾದ್ರೆ ಸ್ಟೆಂಟ್ ಹಾಕೋದಂದ್ರೆ ಏನು? ಹಳೆ ಪೆನ್ನಲ್ಲಿ ಸ್ಪ್ರಿಂಗ್ ಬರುತ್ತೆ ನೋಡಿದೀರಾ? ಚಟ್ಪುಟ್ ಪೆನ್ನಲ್ಲಿ ಸೊ ಅದೇ ರೀತಿ ಸ್ಪ್ರಿಂಗ್ ಬರುತ್ತೆ, ನಿಮ್ಮದು ಸ್ಟೆಂಟ್ ಬರುತ್ತೆ, ಸ್ಪ್ರಿಂಗ್ ತರನೇ ಇರುತ್ತೆ. ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಹೃದಯದಲ್ಲಿರುವ ಯಾವ ರಕ್ತನಾಳದಲ್ಲಿ ಬ್ಲಾಕ್ ಆಗಿದೆಯೋ, ತೊಂದರೆ ಆಗಿದೆಯೋ, ಮೊದಲಿಗೆ ಅದನ್ನ ಕ್ಲೀನ್ ಮಾಡಿಬಿಟ್ಟು ಆ ಸ್ಟೆಂಟ್ನ ಅಲ್ಲಿಗೆ ಕೂರಿಸ್ತಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ತೊಂದರೆಗಳು ಅಲ್ಲಿಗೆ ಬರಬಾರ್ದು ಅನ್ನಕ್ಕೋಸ್ಕರ. ನೋಡಿ, ನಿಮಗೆ ಯಾವುದೇ ರೀತಿಯ ಕೊಯ್ಯಲ್ಲ, ವೈರ್ ಮುಖಾಂತರನೇ ಸ್ಟೆಂಟ್ನ ಕಳಿಸ್ತೀವಿ. ಏನಕ್ಕೆ ಮೊದಲಿಗೆ ಇದ್ರ ಬಗ್ಗೆ ನಾನು ತಿಳಿಸ್ತಿದ್ದೀನಿ ಅಂದ್ರೆ, ನಾವು ಸುಮಾರು ಜನ ಭಯಪಟ್ಟು ಈ ಟೆಸ್ಟ್ಗಳನ್ನ ಮಾಡಿಸ್ಕೊಳಲ್ಲ, ಹಂಗೆ ಮನೆಗೆ ಹೋಗ್ತೀವಿ. ಹಾಗೆ ಮನೆಗೆ ಹೋದ್ರೆ ನಿಮಗೆ ನೆಕ್ಸ್ಟ್ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕಂತ ನಮಗೆ ಗೊತ್ತಾಗಲ್ಲ. ಹೋದ್ರೂ ಸಹ ನಿಮಗೆ ಮತ್ತೆ ಇದೇ ರೀತಿ ತೊಂದರೆ ಮಾಡ್ಕೊಂಡು ಮತ್ತೆ ಅಡ್ಮಿಷನ್ ಆಗ್ತೀರಾ. ಸೊ ಅದಕ್ಕೋಸ್ಕರ ಭಯ ಪಡುವ ಅವಶ್ಯಕತೆ ಇಲ್ಲ. ಯಾರಿಗೆಲ್ಲ ಹೇಳಿದಾರೋ ಈ ಟೆಸ್ಟ್ನ ಮಾಡಿಸ್ಕೊಂಡು ಹೋಗಿ. ನೋಡಿ, ಈ ಟೆಸ್ಟ್ ಮಾಡೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಮಾಡಿಸ್ಕೊಂಡ್ಮೇಲೆ ನೀವು ಮನೇಲಿ ಹೇಗಿರ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ವಿಡಿಯೋದಲ್ಲಿ ನೋಡ್ಕೊಂಡ್ರೆ ಏನೆಲ್ಲ ಕೆಲಸಗಳನ್ನ ಮಾಡ್ಕೊಬಾರ್ದು ಅಂದ್ಬಿಟ್ಟು, ಮಕ್ಕಳು ಹಿಂಗೆ ಎತ್ಕೊಳೋದಾಗಿರ್ಬೋದು, ಗಾಡಿಗಳು ಓಡಿಸೋದಾಗಿರ್ಬೋದು, ಕೈಯಿಂದ ಬಟ್ಟೆಗಳು ಉಜ್ಜೋದಾಗಿರ್ಬೋದು, ಹೊಲಕ್ಕೆ ಹೋಗ್ಬಿಟ್ಟು ಕಠಿಣವಾದ ಕೆಲಸ ಮಾಡೋದಾಗಿರ್ಬೋದು, ತೂಕವಾಗಿರೋ ಭಾರವಾಗಿರೋ ವಸ್ತುನ ಎತ್ತದು, ತಳ್ಳೋದು, ನೂಕೋದಾಗಿರ್ಬೋದು, ಅಥವಾ ಕಾಲಲ್ಲೇನಾದ್ರೂ ನಿಮಗೆ ಚುಚ್ಚಿ ಮಾಡಿದ್ರು ಈ ಟೆಸ್ಟ್ನ ಅಂದಾಗ ಟಾಯ್ಲೆಟ್ಗೆ ಹೋಗಕ್ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಒತ್ತಡ ಕೊಡೋದಾಗಿರ್ಬೋದು. ಈ ರೀತಿಯ ಕಠಿಣವಾದ ಕೆಲಸಗಳನ್ನ ನಾವು 10ರಿಂದ 15 ದಿನಗಳ ಕಾಲ ಮಾಡಬೇಡಿ. ವಿಡಿಯೋದಲ್ಲಿ 3 ದಿನ ಅಂತ ಹೇಳಿದರೆ 3 ದಿನ ಅಲ್ಲ, ಆಯ್ತಾ? ಸೊ ಯಾಕೆ ನಿಮಗೆ ಹೇಳ್ತಿದ್ದೀನಿ ನಾನು ನಿಮಗೆ ಈ ರೀತಿ ಅಂದ್ರೆ, ಮಾಡಿಸ್ಕೊಂಡಿರೋರಿಗೆ ಗೊತ್ತಿರುತ್ತೆ. ಈ ಟೆಸ್ಟ್ ಆದ್ಮೇಲೆ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಜಾಗದಲ್ಲಿ ಬಿಗಿಯಾಗಿ ಒಂದು ಡ್ರೆಸ್ಸಿಂಗ್ ಮಾಡಿರ್ತೀವಿ, ಬ್ಯಾಂಡೇಜ್ ಹಾಕಿರ್ತೀವಿ. ಯಾಕೆ ಹಾಕಿರ್ತೀವಿ ಅಂತ ಗೊತ್ತಿದೆಯಾ? ಗೊತ್ತಿಲ್ವಾ? ಆ ದೊಡ್ಡ ನರಕ್ ಚುಚ್ಚಿರ್ತೀವಲ್ವಾ ನಿಮಗೆ, ಇಲ್ಲಿಂದ ನಿಮ್ಮ ರಕ್ತ ಫಾಸ್ಟ್ ಆಗಿ ಆಚೆ ಬರ್ತಾ ಇರುತ್ತೆ. ರಕ್ತಸ್ರಾವ ಆಗ್ಬಾರ್ದು ಅನ್ನೋಕ್ಕೋಸ್ಕರ ನಾವು ಆ ಬ್ಯಾಂಡೇಜ್ನ ಬಿಗಿಯಾಗಿ ಹಾಕಿರ್ತೀವಿ. ಅದನ್ನ ಹಾಗೆ ಬಿಡಲ್ಲ, ಡಿಸ್ಚಾರ್ಜ್ ಆಗೋ ಮುನ್ನ ಮರುದಿನ ತೆಗೆದ್ಬಿಡ್ತೀವಿ. ತೆಗೆದ್ಮೇಲೆ ಹೊರಗಡೆಯಿಂದ ನಿಮ್ಗೆ ಏನ್ ಕಾಣಿಸುತ್ತೆ? ಒಂದು ಚಿಕ್ಕ ಹೋಲ್ ತರ ಕಾಣಿಸುತ್ತೆ ಅಷ್ಟೇ ತಾನೆ. ಅವಾಗ ನಾವೇನ್ ಅನ್ಕೊಂತೀವಿ ಎಲ್ರು ಅಂದ್ರೆ, ನಮ್ಮ ಗಾಯ ಕೂಡ್ಕೊಂಡು ವಾಸಿ ಆಗಿದೆ ಅಂತ ಅನ್ಕೊಂತೀವಿ. ಆದ್ರೆ ಒಳಗಡೆ ಗಾಯ ಸಂಪೂರ್ಣವಾಗಿ ವಾಸಿ ಆಗಿರಲ್ಲ. ಅದು ವಾಸಿ ಆಗ್ಬೇಕಂದ್ರೆ 10ರಿಂದ 15 ದಿನಗಳು ಟೈಮ್ ಬೇಕಾಗಿರುತ್ತೆ. ಇಲ್ಲ ನೀವು ಮನೆಗೆ ಹೋದ ತಕ್ಷಣ ಭಾರ ಎತ್ತೋದು, ಕಠಿಣವಾದ ಕೆಲಸ ಮಾಡೋದು, ಗಾಡಿ ಓಡಿಸೋದು, ಪಾರ್ಕಲ್ಲಿ ಹೋಗ್ಬಿಟ್ಟು ವಾಕ್ ಮಾಡೋದೆಲ್ಲ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಅಲ್ಲಿ ಓಪನ್ ಆಗ್ಬೋದು. ಓಪನ್ ಆಗ್ಬಿಟ್ಟು ನಿಮಗೆ ರಕ್ತ ಆಚೆ ಬರ್ಬೋದು. ಇನ್ನೂ ಒಂದು ಕಾರಣ ಏನಂದ್ರೆ, ಇವಾಗ ನಿಮ್ಮ ಹೃದಯ ಎಲ್ಲ ಕಡಿಮೆ ಕೆಲಸ ಮಾಡ್ತಿರುತ್ತೆ, ಹೊಸದಾಗಿ ಮಾತ್ರೆಗಳು ಸ್ಟೆಂಟ್ ಎಲ್ಲ ಹಾಕಿರ್ತೀವಿ, ನಿಮ್ಗೆ ಅವಕ್ಕೆ ನಿಮ್ಮ ಹೃದಯ ಅಡ್ಜಸ್ಟ್ ಆಗ್ಬೇಕು ಅಂದ್ರೆ ಸ್ವಲ್ಪ ದಿನ ಟೈಮ್ ಬೇಕಾಗಿರುತ್ತೆ. ಹೋದ ತಕ್ಷಣ ನಾವು ಕಠಿಣವಾದ ಕೆಲಸ ಮಾಡ್ತೀವಿ, ಹೊಲಕ್ಕೆ ಹೋಗ್ತೀವಿ ಅಂದ್ರೆ ಏನಾಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ, ಸುಮಾರು ಜನ ಇಲ್ಲೇ ಬಾತ್ರೂಮಲ್ಲಿ ಹೋಗ್ಬಿಟ್ಟೆ ತಲೆ ತಿರುಗಿ ಬಿದ್ದಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ, ಹುಷಾರಾಗೋವರೆಗೂ ಮನೇಲಿ ರೆಸ್ಟ್ ಮಾಡ್ಕೊಳ್ಳಿ. ರೆಸ್ಟ್ ಮಾಡ್ಕೊಳ್ಳಿ ಅಂದ್ರೆ ಯಾವಾಗಲೂ ಮಲ್ಕೊಂಡಿರೋದಲ್ಲ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಬೋದು, ನಡೆದಾಡ್ಬಾರ್ದು. ನಡೆಯೋದು ಸಹ ಮನೇಲೇ ನಡೆದಾಡ್ಬೇಕು. ಪಾರ್ಕಲ್ಲೆಲ್ಲ ಹೋಗ್ಬಿಟ್ಟು 15 ದಿನದವರೆಗೂ ವಾಕ್ ಮಾಡಂಗಿಲ್ಲ. 15 ದಿನ ಆದ ನಂತರ ನೀವು ಹಿಂದೆ ಏನೆಲ್ಲ ಕೆಲಸಗಳನ್ನ ಮಾಡ್ಕೊಂತಿದ್ದೀರೋ ಎಲ್ಲ ಕೆಲಸಗಳನ್ನ ಮಾಡ್ಕೊಬೋದು. ನಿಮ್ಮ ಸ್ಟೆಂಟ್ ಜಾರಲ್ಲ, ಪಕ್ಕಕ್ಕೆ ಹೋಗಲ್ಲ, ನಾವೆಲ್ಲಿ ಕೂರ್ಸಿರ್ತೀವೋ ಅಲ್ಲೇ ಇರುತ್ತೆ. ಒಬ್ಬೊಬ್ಬರಿಗೆ ಡೌಟ್ ಇರುತ್ತೆ, ಭಾರ ಎತ್ತಿದ್ರೆ ಏನು ಸ್ಟೆಂಟ್ ಜಾರ್ ಬಿಡುತ್ತೆ ಅಂದ್ಬಿಟ್ಟು ಅಲ್ವಾ? ಸ್ಟೆಂಟ್ ಜಾರಲ್ಲ, ನಾವೆಲ್ಲ ಹಾಕಿರ್ತೀವೋ ಅಲ್ಲೇ ಇರುತ್ತೆ. ಇನ್ನೂ ಒಂದು ನಮಗೆ ಗೊಂದಲ ಇರುತ್ತೆ, ಕೇಳಿಸ್ಕೊಳ್ಳಿ. ಈ ಸಂದರ್ಭದಲ್ಲಿ ನಾವು ಸ್ನಾನ ಮಾಡ್ಬೇಕಾ ಬೇಡ ಅಂದ್ಬಿಟ್ಟು ಸ್ನಾನ ಮಾಡ್ಕೊಳಲ್ಲ ನೋಡಿ..